ಶಾಸಕ ಸ್ವಾಮಿ ಕ್ಷಮೆ ಕೇಳದಿದ್ದರೆ ಹೋರಾಟ ಬಿಜೆಪಿ ನಾಯಕ ಸಿಟಿ ರವಿ ಬಗ್ಗೆ ಲಘುವಾಗಿ ಮಾತನಾಡಿರುವ ಮಳವಳ್ಳಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಪಿಎಂ ನರೇಂದ್ರ ಸ್ವಾಮಿಗೆ ತಕ್ಕಪಾಠ ಕಲಿಸಬೇಕಾಗುತ್ತದೆ ಎಂದು ಮೇಲುಕೋಟೆ ಕ್ಷೇತ್ರದ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಬನ್ನಂಗಾಡಿ ಸುರೇಶ್ ಎಚ್ಚರಿಸಿದ್ದಾರೆ ಪಾಂಡವಪುರ ಪಟ್ಟಣದಲ್ಲಿ ಬಿಜೆಪಿ ವಿವಿಧ ಮೋರ್ಚಾ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಬನ್ನಂಗಾಡಿ ಸುರೇಶ್ ಅವರು ಬಿಜೆಪಿ ರಾಷ್ಟ್ರೀಯ ನಾಯಕ ಸಿಟಿ ರವಿ ಅವರ ಬಗ್ಗೆ ಕೇಳು ಮಾತನಾಡಿರುವ ಶಾಸಕ ನರೇಂದ್ರ ಸ್ವಾಮಿ ಅವರು ನಡವಳಿಕೆ ಬದಲಾಯಿಸಿಕೊಂಡು ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು ಎಂದು ಒತ್ತಾಯಿಸಿದ್ದಾರೆ ಸಭೆಯಲ್ಲಿ ಪಾಂಡವಪುರ ತಾಲೂಕು ಬಿಜೆಪಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷ ಕುಮಾರ್ ನಾಯಕ್ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾ ಕಾರ್ಯದರ್ಶಿ ಪುಟರಾಜು ಬಿಜೆಪಿ ಹಿಂದುಳಿದ ವರ್ಗಗಳ ಅಧ್ಯಕ್ಷ ಪಾಂಡವಪುರ ವೇಣುಗೋಪಾಲ್ ಒಬಿಸಿ ವಿಭಾಗದ ಉಪಾಧ್ಯಕ್ಷ ಮಂಜಾಚಾರಿ ಕೆ ಬೆಟ್ಟಹಳ್ಳಿ ಬೂತ್ ಅಧ್ಯಕ್ಷ ಸ್ವಾಮಿ ಸೇವಂತಿ ಅನೇಕರು ಉಪಸ್ಥಿತರಿದ್ದರು ಮಂಡ್ಯ ಪತ್ರಿಕಾಗೋಷ್ಠಿಯಲ್ಲಿ ಏನು ಮಳವಳ್ಳಿ ಶಾಸಕರಾದಂಥ ಮಾನ್ಯ ನರೇಂದ್ರ ಸ್ವಾಮಿ ಇವರು ನಮ್ಮ ರಾಷ್ಟ್ರೀಯ ನಾಯಕರು ನಮ್ಮ ಬಿ ಜೆ ಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿ ಗಣ್ಮಟ್ಟದಿಂದ ಏನು ಸಂಘಟನೆಯಲ್ಲಿ ಬಂದಿರ್ತಕ್ಕಂಥ ಸಿಟಿ ರವೀಣ್ಣವ್ರನ್ನ ಏಕವಚನದಲ್ಲಿ ಮಾತಾಡಿರತಕ್ಕಂಥದ್ದು ಅಯೋಗ್ಯ ಮತ್ತು ಗಾಂಡು ಅನ್ನೋ ಪದವನ್ನು ಬಳಸಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅದ್ರ ಬಗ್ಗೆ ತಾವು ತಕ್ಷಣ ಕ್ಷಮೆ ಕೇಳಬೇಕು ಅದೇ ರೀತಿ ತಾವೇನು ಹೇಳ್ತಾ ಇದ್ದೀರಿ ಈ ರಾಷ್ಟ್ರೀಯ ನಮ್ಮ ಧ್ವಜದ ಬಗ್ಗೆ ನೀವು ಅವತ್ತು ಮೂರು ಗಂಟೆಯಲ್ಲಿ ಆರಿಸಂಥ ರಾಷ್ಟ್ರ ಧ್ವಜದ ಯಾವ ನಿಯಮದ ಅನುಸಾರ ಆರಿಸಿದ್ದೀರಿ ಅದ್ರ ಮೇಲೆ ನಮ್ಮ ಕಾರ್ಯಕರ್ತರು ಕೂಡ ಈಗ ಅಲ್ಲೇ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕ್ಕೆ ರೆಡಿ ಇದ್ದೀವಿ ಇದೇ ರೀತಿ ನೀವೇನಾರು ಮತ್ತೆ ಮತ್ತೆ ನಮ್ಮ ನಾಯಕರ ವಿಚಾರದಲ್ಲಿ ಮತ್ತು ನಮ್ಮ ಬಿ ಜೆ ಪಿ ನಾಯಕರ ವಿರುದ್ಧವಾಗಿ ಏಕವಚನದಲ್ಲಿ ಬಳಸೋದೇ ಆದ್ರಂತೆ ಆಗಿದ್ರೆ ನಾವು ಮುಂದಿನ ದಿನಗಳಲ್ಲಿ ತಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿರ್ತದೆ ಈಗ ತಾವು ಏನು ಹೇಳಿ ಪದ ಪ್ರಯೋಗಿಸಿದ್ದೀರಿ ಅಯೋಗ್ಯ ಮತ್ತು ಗಾಂಡವನ್ನು ಪದಕ್ಕೆ ತಾವು ತಕ್ಷಣ ಕ್ಷಮೆ ಕೇಳಬೇಕು ಅಂತ ನಾನು ರೈತ ಮೋರ್ಚಾ ಪರವಾಗಿ ಮತ್ತು ಪಾಂಡಪುರ್ ತಾಲೂಕಿನ ಎಲ್ಲ ಜನತೆ ಪರವಾಗಿ ತಮ್ಮನ್ನು ಆಗ್ರಹಿಸ್ತಾ ಇದ್ದೀನಿ ಬಿ ಜೆ ಪಿ ಕಾರ್ಯಕರ್ತ ಬಂಧುಗಳಲ್ಲಿ ಏನೇನಪ್ಪ ಅಂದರೆ ಮಾನ್ಯ ಬಡವಳ್ಳಿ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು ಎಷ್ಟು ಕೇವಲವಾಗಿ ಒಬ್ಬ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡುತ್ತಿದ್ದಂಥ ವ್ಯಕ್ತಿಯನ್ನು ಏಕವಚನದಲ್ಲಿ ಗಾಂಡು ಮಗ ಅಂತ ಹೇಳಬೇಕು ಅಂದರೆ ಅವರು ಎಷ್ಟು ಇರಬೇಕು ಎಷ್ಟು ಇರಬೇಕು ಯಾರಿಗೆ ನರೇಂದ್ರ ಸ್ವಾಮಿ ಅವರಿಗೆ ಹೇಳಿ ನಾನಾದರೂ ಖಂಡಿಸ್ತಾ ಏನಪ್ಪ ಅಂದರೆ ಈ ಥರ ಕ್ಷುಲ್ಲಕ ರಾಜಕಾರಣ ಮಾಡಿಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ ಅವರೇನಾದರೂ ನರೇಂದ್ರ ಸ್ವಾಮಿಯವರು ಕ್ಷಮೆ ಕೇಳಲಿಲ್ಲ ಅಂತ ಹೇಳಿದ್ರೆ ಇಡೀ ಕರ್ನಾಟಕದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಬಿ ಜೆ ಪಿ ವತಿಯಿಂದ ನಾವು ಹಮ್ಮಿಕೊಳ್ಳಿಕ್ಕೆ ತಯಾರಿ ಮಾಡ್ತಾಯಿದ್ದೀವಿ ಪಾಂಡವಪುರ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಬಂಧುಗಳು ಹೆಚ್ಚಿನ ರೀತಿಯಲ್ಲಿ ಸೇರಿ ಎ ನರೇಂದ್ರ ಸ್ವಾಮಿಯವ್ರಿಗೆ De cara a cubrir esta